ಯಾವುದು ಏನೇ ಆಗಲಿ, ನನಗೊಮ್ಮೆ ಯಾರೋ ಒಂದು ಬಹಳ ಸುಂದರವಾದ ಮಾತನ್ನು ಹೇಳಿದರು. ನಿಮಗೆ ಭಗವಂತನ ಮೇಲೆ ನಂಬಿಕೆ ಇದ್ದೂ ಕೂಡ ನೀವು ಚಿಂತೆ ಮಾಡ್ತೀರಿ ಅಂದ್ರೆ ನೀವು ಭಗವಂತನ ಇನ್ಸಲ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ. ಎಂಥ ಸುಂದರವಾದ ಮಾತು. ಹಾಗಾಗಿ ನಿಶ್ಚಿಂತೆಯಿಂದ ನೀನು ಕೊಟ್ಟಿದ್ದೇ ಪ್ರಸಾದ ತಂದೆ, ನೀನು ಹಿಂಗಿಟ್ರೆ ಹಿಂಗಿರ್ತೀನಿ, ಹಂಗಿಟ್ರೆ ಹಂಗಿರ್ತೀನಿ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಉತ್ತರ ಕೊಡ್ತಾನೆ ರಾಘವೇಂದ್ರನ್ಗೆ ಆ ಭಕ್ತ ಹೇಳ್ತಾನೆ, ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ.